ಗೀತಾ ಮಹಾತ್ಮೆ. ಕುರುಕ್ಷೇತ್ರ ಯುದ್ಧರಂಗದಲ್ಲಿ ಎರಡೂ ಸೇನೆಗಳ ಮಧ್ಯೆ ನಿಂತು ಅಲ್ಲಿ ನೆರೆದಿರುವ ಸ್ವಜನರನ್ನು ಕಂಡಾಗ ಯಾಕಾಗಿ ತಮ್ಮವರೊಡನೆ ಹೋರಾಡಬೇಕು, ಇಂಥ ಯುದ್ಧದ ಕಠೋರ ನಿರ್ಣಯ ಯಾಕೆ ಬೇಕಿತ್ತು ಎಂದು ತನ್ನ ಶಸ್ತ್ರಗಳನ್ನು ಕೆಳಗಿಟ್ಟು ನಾನು ಯುದ್ಧ ಮಾಡಲಾರೆ ಎಂದು ವಿಷಾದದಿಂದ ಕುಳಿತು ಬಿಡುತ್ತಾನೆ ಅರ್ಜುನ. ಹಾಗಾಗಿ ಭಗವದ್ಗೀತೆಯ ಮೊದಲ ಅಧ್ಯಾಯವನ್ನು ಅರ್ಜುನ ವಿಷಾದ ಯೋಗ ಎಂದು ಹೇಳಲಾಗಿದೆ. ಸಂಜಯನು ಧೃತರಾಷ್ಟ್ರನಿಗೆ ಯುದ್ಧರಂಗದಲ್ಲಿ ನಡೆಯುತ್ತಿರುವ ವಿವರವನ್ನು ಕೊಡುತ್ತಾ, ಏವ ಮುಕ್ತ್ವಾರ್ಜುನ ಸಂಖ್ಯೆ ರಥೋಪಸ್ಥ ಉಪಾವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ ಎಂಬುದಾಗಿ ಅರ್ಜುನನ ಆಗಿನ ಮನಸ್ಥಿತಿಯನ್ನು ತಿಳಿಸುತ್ತಾನೆ. ವಿಷಾದ ಎಂಬುದು ಮನಸ್ಸಿನ ಒಂದು ಅಸಹಾಯಕತೆಯ ದ್ಯೋತಕ. ಕೆಲವೊಮ್ಮೆ ಅದು ಜೀವನದಲ್ಲಿ ಬರುವುದು ಅಗತ್ಯ. ಯಾಕೆಂದರೆ ಮನುಷ್ಯನಿಗೆ ಸುಖ, ಸಂತೋಷ, ಆನಂದ, ನೆಮ್ಮದಿಗಳೇ ಇರುವಾಗ ಭಗವಂತನ ಚಿಂತನೆ ಇರುವುದಿಲ್ಲ. ಮನಸ್ಸಿನ ಗೊಂದಲ, ಕಸಿವಿಸಿಗಳು ಅವನನ್ನು ಭಗವಂತನೆಡೆಗೆ ಸೆಳೆಯುತ್ತದೆ. ಭಗವಂತನ ಚಿಂತನೆಯಿಂದ ಮನುಷ್ಯನ ಜೀವನದ ಪಥ ಬೇರೆಯೇ ತಿರುವು ಪಡೆಯುತ್ತದೆ. ಆ ಪರಿವರ್ತನೆಗಾಗಿಯೇ ಭಗವಂತ ವಿಷಾದ ಅಥವಾ ದುಃಖವನ್ನು ಕೊಟ್ಟು ಮಾನವನನ್ನು ಪರೀಕ್ಷೆ ಮಾಡುತ್ತಾನೆ. ಬಂಗಾರಕ್ಕೆ ಒಂದು ಸುಂದರ ರೂಪವನ್ನು ಕೊಡಲು ಘರ್ಷಣೆ, ಛೇದನ, ತಾಪನ, ತಾಡನ ಅವಶ್ಯಕ. ಅಂತೆಯೇ ಮನುಷ್ಯನು ತ್ಯಾಗ, ಗುಣ, ಶೀಲ ಮತ್ತು ಕರ್ಮ ಎಂಬ ನಾಲ್ಕು ಪರೀಕ್ಷೆಗಳಲ್ಲಿ ಉತ್ತೀರ್ಣನಾಗಬೇಕು. ಕೇವಲ ಆನಂದ ಮಾತ್ರವೇ ಇದ್ದರೆ ಮನುಷ್ಯನಿಗೆ ಭಗವಂತನ ನೆನಪಾಗುವುದಿಲ್ಲ. ಈ ಆನಂದ ಶಾಶ್ವತವಲ್ಲ, ಅದು ನೀರ ಮೇಲಿನ ಗುಳ್ಳೆಯಂತೆ ಯಾವಾಗ ಒಡೆದು ಹೋಗುತ್ತದೆಯೋ ತಿಳಿಯದು. ಹಿಂದೆಂದೂ ಸೋಲನ್ನು ಕಾಣದ ಅರ್ಜುನ ತನ್ನ ಸಾರಥಿ ಶ್ರೀಕೃಷ್ಣನಲ್ಲಿ ಸೇನೆಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಎಂದು ಅಹಂಕಾರದಿಂದಲೇ ಆದೇಶಿಸುತ್ತಾನೆ. ಭಗವಂತ ಅವನ ಅಹಂಕಾರವನ್ನು ಮುರಿಯಲು ಅವನ ಅತ್ಯಂತ ಪ್ರಿಯರಾದ ಮುತ್ತಜ್ಜ ಭೀಷ್ಮ ಹಾಗೂ ಗುರು ದ್ರೋಣರ ಎದುರಿನಲ್ಲಿ ರಥವನ್ನು ನಿಲ್ಲಿಸಿ ಅವನ ಹೃದಯದಲ್ಲಿ ಸ್ವಜನಮೋಹ ಆವರಿಸುವಂತೆ ಮಾಡುತ್ತಾನೆ. ಜೀವನದಲ್ಲಿ ಸತ್ಯದ ಅರಿವಾಗಲು ದುಃಖ, ವಿಷಾದಗಳು ಆಗಾಗ ಬರುತ್ತಿರಬೇಕು. ಅರ್ಜುನನ ವಿಷಾದ ಜಗತ್ತಿಗೆ ಭಗವದ್ಗೀತೆ ಎಂಬ ವೇದಗಳ ಸಾರ ಸಂಗ್ರಹ ಗ್ರಂಥವನ್ನೇ ಒದಗುವಂತೆ ಮಾಡಿತು. ಹರಿ ಓಂ.